ಈಗ ಅವ್ನು ಹೇಳ. ಏ ಅವ್ನ್ ಮೊದಲು ಅದು ಮನ್ಯಾಗಿಂದ ಎಳ್ಕೊಂಡ್ ಬಂದ ಅವನ. ಅವ್ನು ಎಳ್ಕೊಂಬಂದ್ ಸತಾನಂತೆ ಈಗ ಇವ್ ಹೊಂಟಿದ್ದ, ಅದಕ್ಕೆ ಇವ್ನ್ ಸಿಟ್ಟಾಳ ಈಗ. ಇವ ನೋಡ್ರಿ ಫೋನ್ರಿ ಫೋನ್ರಿ
ಯಾಮಲ್ಲ ನಂಗೆ ಗೊತ್ತಿಲ್ಲ, ಈಗ ಬನ್ನಿ.
ಅವ್ರ ಅಪ್ಪ ಅಂತ ಹೋಗಿ ದುಡ್ದು ಅಕ್ಕ ಮುಂದೆ ಮಾತಾಡ ನಮ್ಗ ಒಬ್ಬನೇ ಅವ್ರ ಅಪ್ಪ ಅಂತ ಕರ್ಕೊಂಡ್ ಬರ್ತಾನ ತನ್ನ ಮಗನ.
ಮಗನ್ ತರ್ತಾನಲ್ಲ, ಅವ್ನ್ ಮಗ ಅವ್ನ್ ಹುಟ್ಟ್ಯಾದ ತರ್ತಾನ.
ಏನ್ ಹರ್ತೀವಿ ಅನ್ನೋದು ಗೊತ್ತಾಗತ್ಲ ಈಗ. ಏನ್ ನೀ ಹರ್ತೀವ ನಾವ್ ಹರ್ತೀವ ನೋಡುನು.
ಏನಿಲ್ಲ ನೋಡ್ರಿ, ಅವ್ರೇನ ಏನ್ ಅದ್ರ ಬಿಡು ಏನ್ ಹೌದಲ್ರಿ, ನೀವ್ ಏನ್ರಿ ನಮಗ ತಂದೆ ಸರಿ ಇದ್ದಂಗ್ರಿ, ನಮ್ಗ ಏನ್ ಅನ್ನೋದಿಲ್ರಿ ನೀವು.
ಅಲ್ವಾ, ನಾವ್ ಹೆಂಗ್ ನಡ್ಕೋತೀವಿ ನಿಮ್ಮ ಮೇಲೆ? ಅಲ್ವಾ, ಹೆಂಗ್ ನಡ್ಕೋತೀವಿ ನಾವು ಹೇಳ?
ಏನ್ರಿ ಹೊಲಕ್ ಬಂದ್ರ ಯಾವ ಅನ್ನತಕ್ಕ ಮಾತ್ ಹೇಳುದಿಲ್ರಿ ನೀವು.
ಅಲ್ಲ, ಕಾಯಂ ನಮ್ಮ ಮಂತ್ಯಕ್ ಬರ್ತೀರಿ ನೀವು. ಅಲ್ಲಲ್ಲ, ಪದ್ಧತಿ ಎಲ್ಲ ಬೇಕಲ್ಲ ಇವ್ರಿಗೆ.
ನಾವ್ ಇಟ್ಟಿಡ್ರಿ ನಮ್ಗೆ ಯಾಕ ಯಾಕ ಆತಲ್ಲ ಅವ್ರ
ಹೆಣ್ಮಕ್ಳಿಗೆ ನಾವು ಸಣ್ಣಾರ್ದೇ, ನಮ್ಗೆ ಯಾವ ಅನ್ನತನ ಬಾಯಿ ಎತ್ತುದಿಲ್ಲ ಬಾರಿ.
ಸಣ್ಣಾರ ನಾವ್ ಸಣ್ಣಾರ್ರಿ ಕರೆ ಯಾಕ ಅನ್ನತಕ್ಕ ಮಾತ್ ಹೇಳುದವ್ರ ಹೊಲ್ದಾಗ.
ನಾವು ಐದಾರು ವರ್ಷ ಆತ ಅವ್ರ ಭೂಮಿಯಾಗ ದುಡಿಯಾಕತ್ತ.
ಆ ರಮೇಶನ ಎಕ್ಕ ಆತ ನನಗ ಲಕ್ಷ್ಮಕಾರ ಹಿಂಗ್ ತಗದಾಕಾರ ಲಕ್ಷ್ಮಕಾರ ಎಕ್ಕ ಯಾರು ಅವ್ರ ಏನಾರ ಕೇಳಿದ್ರ ಅಕ್ಕ ಅನ್ನತಕ್ಕ ಮಾತ್ ಹೇಳುದಿಲ್ಲ ಅವ್ರ ನಮಗ.
ನಮ್ಕಿನ ದೊಡ್ಡಾರ ಅವ್ರು ರಮೇಶ್ ಅಣ್ಣಾರ್ ಯಾಕ ಅನ್ನತನ ಬಾಯಿ ಎತ್ತುದಿಲ್ಲ ನಮ್ಗ ಅವ್ರ. ಹಾ,
ಸಣ್ಣವ್ರಿಂದ ನೋಡಿದ್ರ ಅವ್ರ ದೊಡ್ಡ ಮಂದಿ ಒಂದ್ ಏನು ಅನ್ನೋದಿಲ್ಲ ಅವ್ರ.
ಅವ್ರಕಿನ ಸಣ್ಣಾರ್ ನಾವ. ದೊಡ್ಡ ಮಂದಿ ಗುಡಿ ಹೆಂಗ ಏನ ಕೆಡಿ ಒದಿಲಿ ಅವನಂದ ಒದ್ದೆ.
ನಮ್ಮನ್ ಹೆಣ್ಣು ಮಕ್ಕಳು ಮುಡ್ದಾರ ಮನ್ಯಾಗ ದೊಡ್ಡ ದೊಡ್ಡ ಆಗಿ ಕೂತಾವ. ಅರು ಆಯ್ತಲ್ಲ ನಿನಗ?
ಆರು ಇವ್ರು ಯಾಕೆ ನಿಮ್ಗೆ ಇದು ಮಾಡ್ತಿದ್ರು?
ನಿಮ್ ಸಲ ನಾವ್ ಕೂಡ ಮಗ ಎತ್ತಂದಾಗೈತೆ. ಬಂದ್ ಸರ್ಸ್ಕೊಂಡ್ ಹೇಳ್ತೈತಿ ಸಣ್ಣ ಸಣ್ಣ ಮಕ್ಕಳಾಗಿ ಸಣ್ಣ ಹೋಗ್ರಿ ಅಂತ ಹೇಳಿ.
ಅಲ್ಲ, ನಿಮ್ಮ ಅಪ್ಪಗಳು ನಮಗ ಎಷ್ಟು ಬಂಗಾರದಂಗ ನಡ್ಕೊಂಡಾರ. ಹೇಳ್ತೀನಿ ಹೊಡ್ಸ್ಕೊಂಡ್ ಮಗನ.
ಒಂದಿನ ಅವ್ರ ಸಾವ್ಕಾರ ಅಂತಕ ಮಾತು ಹೇಳಲಾರ. ನಿಮ್ಮ ಅಪ್ಪಾರ ಗೊತ್ತೈತಿ?
ಅವ್ರ ಏನ್ ಹೇಳ್ತಾರ ನೋಡ್ಕೊಂಡ್ ನೋಡೋಣ ಬಾರಿ ಅಂತ.
ಹೌದಾ, ಹಂಗೈತಿ.
ರಿಕಾರ್ಡ್ ಐತಿವ, ರಿಕಾರ್ಡ್ ಎಲ್ಲ ತುಂಬಿಸಿದ್ ರಿಕಾರ್ಡ್ ಬರ್ತೀವಿ ಸಮೇತ.
ಎಲ್ಲ ಎಲ್ಲ.
ಏನ್ ಹರಿತಾರ ಅಂತ ಅಂದ್ರ ಮತ್ತೆ ಇವ್ರು ಏನ್ ಹರಿತಾರ, ಇವ್ರು ನೋಡಾಕ ನಿಂತೀವಿ ನಾವೀಗ.
ಏನ್ ಬಿಡ್ರಿ, ಏನ್ ಮಾಡಿದ್ರಿ ಇದ್ರ ಅಂತಾವ್ ಅದಾವ್ರಿ.
ಅಲ್ಲಿ ಇವ್ರು ಏನ್ ಹರಿತಾರ ನೋಡ್ಬೇಕಲ್ಲ ಮತ್ ನಾವ್. ಏನ್ ಇವ್ರು ನಮ್ಮನ್ನ ಹರಿತಾರ ಏನ್ ನಾವ್ ಇವ್ರು
ಯಪ್ಪ, ಯಾರು ಹೇಳ್ರು ಏನು ಬಿಡಬೇಡ್ರಿ, ಒಟ್ಟ ಬಿಡಂಗಿಲ್ಲ, ಯಾರು ಬಿಡಬೇಡ್ರಿ, ಸುಮ್ಮನೆ ಬಿಡ್ರಿ. ನಾವು ಬರ್ಬೇಕು, ಆಮೇಲೆ ಬರೋನು. ಅವ್ರನ್ನು ಅವನು ಕರ್ಕೊಂಡು ಅವನು ಕರ್ಕೊಂಡು ಹೋದ. ಅವ್ರ ಅಪ್ಪ ಎಲ್ಲ ಎಲ್ಲಿ ನೋಡಿನಿ ಅವ್ನ ಒಟ್ರು ಮನೆಗೆ ಹೋಗಿ ಬಂದು ನಾವೆಲ್ಲ ಅವನು ತಂದು ಕೊಟ್ಟು ಸಿಗಲೆ. ಇವ್ರು ಒಟ್ಟ ಮೇಡಿಗೆ ಕೈ ಬಿಟ್ಕೊಂಡು ಇದು ಯಾವ್ದು ಸುಮ್ಮನೆ ಬಿಡ್ರಿ. ನಾ ಮುಂದೆ ಬಂದು ನಾನು ನೋಡ್ಕೊತಾನೆ, ಸುಮ್ಮನೆ ಬಿಡ್ಬೇಕಾರೆ ಒಟ್ರು. ನೀವು ಯಾರು ಒಟ್ರು ಬೇಕಾದ್ರೆ ಹೋಗ್ಬಿಡ್ರಿ, ನಾನು ನೋಡ್ಕೊಂಡು ಮುಂದೆ ಹೋಗಿ ನಾ ಇವ್ರ ಒಟ್ರು ಮಾತ್ರ ಮೇಡಿಗೆ ಕೈ ಬಿಟ್ಕೊಂಡು ಬೇಕಾದ್ರೆ.
ಅವರು ಅವರು ಇಟ್ಕೊಬೇಕು.
ಅವ್ರ ಮನಿಗೆ ಹೋಗಿ ಬಂದಿವಿ, ಬಳ್ಳಕಾಯಿ ಬಿಡ್ಯಾಕ ಹೋಗ್ಯಾರು, ಅಲ್ಲಿ ಹೋಗ್ಯಾರ ಅಂತ ಹೇಳ್ಯಾರ ಈಗ. ಹಾ, ಇಲ್ಲ, ನಾವ್ ನಾವು ಬರ್ಸೋಲ್ಲ ಈಗ.
ಬಳಕಾಯಿ ಈಗ
ಬಳ್ಳಕಾಯಿ ತಂದಿಲ್ಲ, ಬಡ್ಯಾಕ ಹಚ್ಚುನು ಈಗ.
ಇಲ್ಲೇ ಅದೀವ್ರಿ ನಾವ್ ಒಟ್ರು ಇಲ್ಲೇ ಅದೀವ್ರಿ.
ನೀವಲ್ರಿ, ಅವ್ರ ಅಲ್ರಿ, ಮತ್ ಬೇರೆ
ನೀವಲ್ಲ, ನೀ ನೀವ ನೀವ ನೀವ
ನಾವ್ ಒಟ್ರು ಇಲ್ಲೇ ಅದೀವ್ರಿ. ಅದಕ್ಕೆ ರೀ ಮತ್ತೆ ನಮ್ಮ ಐದು ಒಟ್ರು ಇಲ್ಲೇ ಅದಾರ್ರಿ ಈಗ.
ನೀವ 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 ಇನ್ನ ಬದಂತ ಇನ್ನ ಬದ ಏನಲ್ಲ ನಿಂದ.
ಇಲ್ಲ ದಾದಾ ಅನ್ರಿ, ನಾವ್ ಎಲ್ಲಾರು ಇಲ್ಲೇ ಅದೀವ್ರಿ.
ಹಾ,
ಅವ್ನ್ ಕರೆಸ್ಬೇಕು ಮತ್ತ.
ನೀನ್ ಮಾತ ಇದು.